ನೋಡಿದ್ರೆ ಖುಷಿ ಆಗ್ತೈತೆ.
ಫೈನಲಿ ನಾವು ಮೇಕಪ್ ಮುಗಿಸ್ಕೊಂಡು, ಶೂಟ್ ಮುಗಿಸ್ಕೊಂಡು ಜೆ ಪಿ ನಗರಿಂದ ಈಗ ಎಲ್ಲೋ ಈಚೆ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ನಾನು ಮತ್ತು ರೇಖಾ ಮೇಕೋವರ್ಸ್, ನೀವು ನೋಡೇ ಇರ್ತೀರಾ ಅವಳನ್ನ. ಸೊ ಹಾಗಾಗಿ ನಾನು ಬಂದಿದ್ದೆ ನಾನು.
ಓಕೆ, ನಾವು ಅಲ್ಲಿಂದ ಎಲ್ಲಿಗೆ ಹೋದೋ ಅಂದರೆ ಬನ್ನೇರುಘಟ್ಟ ಝೂಗೆ ಹೋದೋ. ಅದು ಯಾಕೆ ಅಂತ ಗೊತ್ತಿಲ್ಲ, ಬಾರೆ ಝೂಗೆ ಹೋಗೋಣ ಅಂತಂದು. ಅದಕ್ಕೆ ನಾವು ಆಲ್ಮೋಸ್ಟ್ ಝೂಗೆ ಬಂದಿದ್ದು ನಮ್ಮ ಕಾಲೇಜ್ ಟೈಮಲ್ಲಿ, ನನ್ನ ಬರ್ಡೇಗೆ ಅಂತಲೇ ಬಂದಿದ್ದಿದ್ದು. ಸೊ ಆಗ ಬಂದಿದ್ದಕ್ಕೆ ಈಗ ಬರ್ತಾಯಿದ್ದೀವಿ ಮತ್ತೆ ನಾವಿಬ್ಬರು. ಝೂ ಅಲ್ಲಿ ನನಗೆ ಅವಾಗಿಂದನೂ ಜಾಸ್ತಿ ಇಷ್ಟಪಡೋ ಪ್ರಾಣಿ ಅಂದರೆ ಅದು ಒಂದೇ ತೋರಿಸ್ತೀನಿ. ಅಲ್ಲಿ ಈಚೆ ಬರ್ತಿದ್ದಂಗೆ ಹೊಟ್ಟೆ ಹಸಿತಿತ್ತು ಸ್ವಲ್ಪ. ನಾವು ಚಿರ್ಮುರಿ ತಿನ್ಕೊಂಡು ಟಿಕೆಟ್ ತೊಗೊಳಕ್ಕೆ ಹೋಗಿ ಟಿಕೆಟ್ ತೊಗೊಂಡು ಅಲ್ಲೆಲ್ಲ ಕ್ಯೂ ಇತ್ತು. ಅಲ್ಲಿಂದ ಒಳಗೆ ಬಂದರೆ ಫಸ್ಟ್ ನಮ್ಗೆ ಕಾಣಿಸಿದ್ದೆ ಝೀಬ್ರಾ. ಫುಲ್ಲು ಚೆಕ್ಸ್ ಹಾಕ್ಕೊಂಡು ಚೆಕ್ ಶರ್ಟ್ ಥರ ಅದು ಝೀಬ್ರಾ ಅಲ್ಲೇ ನಿಂತಿತ್ತು. ಬಟ್ ಇವತ್ತು ಯಾಕೋ ಅಂದರೆ ಈ ಟೈಮ್ ತುಂಬ ಹತ್ತಿರದಿಂದ ನೋಡೋ ಥರ ಫೀಲ್ ಆಗ್ತಿತ್ತು ಎಲ್ಲ ಪ್ರಾಣಿಗಳನ್ನು ನೋಡ್ತಾರೆ. ಝೀಬ್ರಾ ಅದು ಕುತ್ ಕುದುರೆನೂ ಹಂಗೆ ಕಾಣುತ್ತೆ, ಕತ್ತೆನೂ ಹಂಗೆ ಕಾಣುತ್ತೆ, ಝೀಬ್ರಾನೂ ಒಂದೇ ಥರ ಐತೆ. ನನಗೆ ಅದು ಯಾಕೆ ಹಂಗೆ ಕಾಣುತ್ತೆ ಅಂತ ಗೊತ್ತಿಲ್ಲ, ಬಟ್ ಮೂರು ಒಂದೇ ಥರ ಐತೆ, ಕಲರ್ ಚೇಂಜ್ ಅಷ್ಟೇ ಅದಕ್ಕೆ. ಇದೊಳ್ಳೆ ಪೇಂಟ್ ಮಾಡಿರೋ ಝೀಬ್ರಾ ಇದ್ದಂಗೆ ಇತ್ತು. ಅಲ್ಲಿಂದ ಪಕ್ಕಕ್ಕೆ ಬಂದರೆ ಜಿರಾಫೆ. ಜಾಸ್ತಿ ಇರಲಿಲ್ಲ, ಎಲ್ಲ ಒಂದೊಂದು ಎರಡೆರಡು ಅಷ್ಟೇ ಇದ್ದಿದ್ದು. ಜಿರಾಫೆ ಮುಗಿಸ್ಕೊಂಡು ನಾವು ಜಿಂಕೆ ನೋಡೋಕೆ ಹೋದೋ. ಆ ಜಿಂಕೆನೇ ಇದು. ಏನೇನೋ ಇತ್ತು ರೀ ಒಂದು, ಬಟ್ ಎಲ್ಲ ಒಂದೇ ಥರ ಇರೋದು. ಬ್ಲೂ ಜಿಂಕೆ ಇದು ಕರೆಕ್ಟ್. ಆಮೇಲೆ ಹೋಗಿದ್ದೆ ನಮ್ಮ ಫೇವ್ರೇಟ್ ಹತ್ರ.
ಏ ಅಂದ್ರೂನು ಎಷ್ಟು ಅದು ಎದ್ರಕ ಹಳ್ಳ ಏನ್ ದೊಡ್ಡ ವಿಷಯನ ಅದಕ್ಕೆ.
ನೋಡಿದ್ರಾ, ಅಲ್ಲಿ ನೋಡ್ತಿದ್ದಂಗೆ ಎಷ್ಟು ಹತ್ರದಲ್ಲಿದ್ದಂಗಿತ್ತು.
ಸುಮ್ನಿರಮ್ಮ.
ನನಗೆ ಭಾರಿ ಇಷ್ಟವಾದ ಪ್ರಾಣಿ ಸಿಂಹ ಮತ್ತು ಹುಲಿ. ಈ ಹುಲಿ ಅದ್ರ ಗರ್ಲ್ ಫ್ರೆಂಡ್ ಅನ್ಸುತ್ತೆ, ಹೋಗಿ ಆಟಾಡೋಕೆ ಹೋಗಿ ಹೊಡೆಸ್ಕೊಂಡು ಬೈಸ್ಕೊಂಡು ಬಂತು ದೂರ. ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಿದೆ. ಅದೇನೋ ಕೆಣ್ಕೋಕೆ ಹೋಯ್ತು, ಅದು ಮುಚ್ಕೊಂಡು ಹೋಗಿ ಮಲ್ಕೊ ಅಂತ ವಾಪಸ್ ಬೈದ್ಬಿಟ್ಟು ಕಳಿಸ್ತು ಅನ್ಸುತ್ತೆ. ಇದು ಬಂದು ಮಲ್ಕೊಂತು. ಹುಲಿ ಯಾವತ್ತೂ ಹುಲ್ ತಿನ್ನಲ್ಲ ಅಂತಾರೆ, ಇದು ಆಟಾಡ್ಕೊಂಡು ಹುಲ್ ತಿಂತಿತ್ತು.
ಸಖತ್ತಾಗೈತಲ್ಲ, ನೋಡಿದ್ರೆ ಖುಷಿ ಆಗ್ತೈತೆ.
ನೋಡಿದ್ರೆ ಎಷ್ಟು ಚಿಬ್ಬಿ ಚಿಬ್ಬಿಯಾಗಿದೆ. ನಾನು ಥೈಲ್ಯಾಂಡ್ಗೆ ಹೋಗೇ ಹೋಗ್ತೀನಿ ಕಣ್ರಿ, ಹುಲಿ ಸಿಂಹ ನೋಡೋಕ್ಕಾರ ಥೈಲ್ಯಾಂಡ್ಗೆ ಹೋಗಿ ಇದನ್ನ ನೋಡಿಕೊಂಡು ಬರ್ತೀನಿ.
ಸರಿ, ಆಯ್ ಮಾಡು, ಆಯ್ ಮಾಡುತ್ತೆ.
ಈ ಕರಡಿ ಒಂದ್ಸತಿ ಬೇಜಾರಾದಾಗ ಝೂಗೆ ಹೋಗ್ಬಿಟ್ಟು ಕೂತ್ಕೋಬೇಕು ಅನಿಸುತ್ತೆ.
ಒಂದೇ ಒಂದೈತೆ, ಇದಕ್ಕೂ ಬೋರ್ ಆಗಲ್ವಾ?
ಸಮುದ್ರ ಮುಂದೆ ಹೋಗ್ಬೇಕು ಇಲ್ಲ ಝೂ ಮುಂದೆ ಹೋಗ್ಬೇಕು. ಇವನ್ನೆಲ್ಲ ನೋಡ್ರೆ ಭಾರಿ ಖುಷಿ ಆಗುತ್ತೆ.
ಬಾಯ್.
ಈ ಹೊಟ್ಟೆ ತುಂಬ ಊಟ ತಿಂದ್ಬಿಟ್ಟಿತ್ತೇನೋ, ಎದ್ದೊಳಕ್ಕಾಗ್ತಲೇ ಬಿದ್ದು ಒದ್ದಾಡ್ತಾ ಇತ್ತು.
ಎದ್ದೊಳಕ್ಕೆ ಆಯ್ತಾ.
ಇದು ಆಸ್ಟ್ರಿಚ್. ಇದನ್ನ ಕನ್ನಡದಲ್ಲಿ ಏನಂತಾರೋ ನಂಗಂತೂ ಗೊತ್ತಿಲ್ಲ, ತಿಳ್ಕೊತೀನಿ. ಬಟ್ ಇದು ಆಸ್ಟ್ರಿಚ್ಚು. ನನಗೆ ಈ ಬರ್ಡ್ಸ್ಗಿಂತ ಜಾಸ್ತಿ ಅನಿಮಲ್ಸ್ ಇಷ್ಟ, ವೈಲ್ಡ್ ಅನಿಮಲ್ಸ್ ಜಾಸ್ತಿ ಇಷ್ಟ. ಆಮೇಲೆ ಈ ನರಿ, ಇದು ಸೀಳ್ನಾಯಿ, ಇದೇನೋ ಗೊತ್ತಿಲ್ಲ, ಇದು ಸೀಳ್ನಾಯಿ ಅನ್ಸುತ್ತೆ, ಅದು ನರಿ. ಎಲ್ಲ ಎರಡೆರಡು ಮೂರು ಮೂರು ಅಷ್ಟೇ ಇದ್ದಿದ್ದು. ಇದು ಹೋಗಿ ಅದ್ರ ರೂಮಲ್ಲಿ ಮಲ್ಕೊಂತು. ಇದು ಜಿಂಕೆ, ಚುಕ್ಕಿ ಜಿಂಕೆ ಮತ್ತು ಇದು ಯಾವುದೋ ಕೊಂಬಿರೋ ಜಿಂಕೆ. ನೆಕ್ಸ್ಟ್ ಬರೋದೇ ವಾಟರ್ ಎಲಿಫೆಂಟ್, ನೀರಾನೆ.
ಇದೇನಂತ ರೈನೋಸರಸ್ ಏನೇನೋ ಅಂತಾರೆ. ಈ ಚಿರತೆ ನಾನು ಲಾಸ್ಟ್ ಟೈಮ್ ಬಂದಾಗ ಹೆಂಗೆ ಕೂತಿತ್ತು, ಈ ಸತಿನೂ ಆ ಕಡೆನೇ ಮುಖ ಆ ಕಡೆ ಈ ಕಡೆ ಅದ್ರ ಬ್ಯಾಕ್ ತೋರಿಸ್ಕೊಂಡು ಕೂತಿತ್ತು. ಅಲ್ಲಿಂದ ಸ್ವಲ್ಪ ಕಾಲು ನೋವು ಅಂತ ಕೂತ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ನನ್ನ ಫೇವ್ರೆಟ್, ಮೋಸ್ಟ್ ಫೇವ್ರೆಟ್ lion king ನೋಡೋಕ್ಕೆ. ಲಾಸ್ಟ್ ಟೈಮ್ ನೋಡೋಕ್ಕಾಗಿರಲಿಲ್ಲ, ಸಿಂಹ ಇರಲಿಲ್ಲ ಲಾಸ್ಟ್ ಟೈಮು. ಬಟ್ ಈ ಸತಿ ಎರಡೆರಡು ಸಿಂಹ ಬಿಟ್ಟಿದ್ರು. ಅದಕ್ಕಂತೂ ಫುಲ್ ಸನ್ ಕಿಸ್ಡ್ ವೈಬ್ಸ್ ಇತ್ತು, ಮುಖ ತುಂಬ ಬಿಸಿಲು. ನೋಡ್ತಾಯಿದ್ರೆ ಏನು ಆನಂದ, ಗರ್ಜನೆ ಮಾಡಿಲ್ಲ ಅದು. ಬಾಯಿನ ಒಂದು ಸತಿ ಇಷ್ಟೋಗ್ಲಾ ಅಂತ ಬಿಡ್ತು ನೋಡಿ, ಫುಲ್ ಫಿದಾ ಆಗೋದೆ. ನೆಕ್ಸ್ಟ್ ಬಂದಿದ್ದೆ ಬರ್ಡ್ಸ್ ಹತ್ರ. ಯಾಕೆ ಅಂತ ಗೊತ್ತಿಲ್ಲ, ಇಲ್ಲಿ ಬಂದಾಗೆಲ್ಲ ಬರ್ಡ್ಸ್ ಅದ್ರ ಮೈ ಕೆರ್ಕೋತಾ ಇರುತ್ತೆ. ಅದಕ್ಕೇನು ಅಲರ್ಜಿನೋ ಏನೋ ಗೊತ್ತಿಲ್ಲ, ನಾವು ಬಂದಾಗೆಲ್ಲ ಇದು ಮೈ ಕೆರ್ಕೋತಾ ಇರುತ್ತೆ. ನನಗೆ ಬರ್ಡ್ಸ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಸೊ ಅಷ್ಟಾಗಿ ನೋಡೋಕೆ ಹೋಗಿಲ್ಲ. ಇವು ಮೂರು ಮಾತ್ರ ಅದೇನೋ ಒಂದೇ ಆ್ಯಂಗಲಲ್ಲಿ ಮೂರು ಕೂತಿತ್ತು. Different types of birds, white parrot, colourful parrot, ಇವೆಲ್ಲ ಏನು ಅಂತ ಗೊತ್ತಿಲ್ಲ. ಇದೆಲ್ಲ ಮಾತಾಡುತ್ತೇನೋ ಅಂತ ನಾನು ಹಲೋ ಹಲೋ ಅಂತ ಇದ್ದೆ. ಅದು ಒಂಚೂರು ರಿಪ್ಲೈನೂ ಮಾಡಲಿಲ್ಲ, ಏನೂ ಮಾಡಿಲ್ಲ. ಕೋಳಿನೂ ಬಿಟ್ಟಿದ್ರು, ಅದು ಯಾಕೆ ಅಂತ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿರೋ ಪ್ರಾಣಿ, ಡಿಫ್ರೆಂಟ್ ಪ್ರಾಣಿಗಳ ಮಧ್ಯೆ ಈ ಕೋಳಿಗಳಿದ್ದು. ಕೋಳಿ ಪಕ್ಕದಲ್ಲಿ ನವಿಲಿತ್ತು, ವೈಟ್ ಕಲರ್ ನವಿಲು. ನಂಗೆ ವೈಟ್ ನವಿಲೇನು ಇಂಪ್ರೆಸ್ ಮಾಡಲಿಲ್ಲ. ಇದೇನು ವುಡ್ ಪಿಕ್ಕರೇನೋ ಈ ಕಲರ್ ನವಿಲು. ಇದು ನಮ್ಮ ಏರಿಯಾದಲ್ಲಿ ಆ ಕಡೆ ಎಲ್ಲ ಕಾಣಿಸುತ್ತೆ ಹೆಸರುಘಟ್ಟದಲ್ಲಿ. ಸೊ ಅಲ್ಲೇ ಹೋಗಿ ನೋಡ್ಕೊತೀನಿ ನವಿಲನ್ನ. ನೆಕ್ಸ್ಟ್ ಕಾಣಿಸಿದ್ದೆ ನಮಗೆ parrot, rainbow parrot. Rainbow parrot ಮುಗಿಸ್ಕೊಂಡು ನಾವು ಅಲ್ಲೇ ಒಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡು, ಫೋಟೋಸ್ ತಕ್ಕೊಂಡು, ವೀಡಿಯೋಸ್ ತಕ್ಕೊಂಡು ಈಚೆ ಬಂದು ಕಾಫಿ ಕುಡಿದು, ಕಾಫಿ ಕುಡಿದ್ಬಿಟ್ಟು ನಾವು ಮನೆ ಕಡೆ ಹೊರಡೋಣ ಅಂತ ಬಂದು ಅಷ್ಟೊತ್ತೆ ಸಂಜೆ ಆಗಿತ್ತು. ಅಲ್ಲೊಂದು ಚುಕ್ಕ ಕಡಲೆಕಾಯಿ ಆಮೇಲೆ ಕಾರ್ನ್ ತಿಂದ್ಕೊಂಡು ಮುಂದಕ್ಕೆ ಬಂದು ನಾವು ಅಲ್ಲಿಂದ ನಾನು ಮೆಟ್ರೋ ಹತ್ತಿದೆ. ಮೆಟ್ರೋ ಈ ಸತಿ ನಾನು ಎಲ್ಲತ್ತದೆ ಗೊತ್ತಾ, ನನಗೂ ಸರಿಯಾಗಿ ಐಡಿಯಾ ಇಲ್ಲ ಎಲ್ಲತ್ತದೆ ಅಂತ ಮರ್ತೋದೆ. ಬಟ್ ಗ್ರೀನ್ ಲೈನ್ ಸಿಂಗಲ್ ಒಂದೇ ವೇ ಅಲ್ಲತ್ತದೆ, ಎಲ್ಲತ್ತನ್ನೋ ನೆನಪಾಗ್ತಾಯಿಲ್ಲ.
ಓಕೆ, ಫೈನಲಿ ನಾವು ಎಲ್ಲ ಸುತ್ತಾಟಗಳನ್ನು ಮುಗಿಸಿಕೊಂಡು ಮೆಟ್ರೋ ಹತ್ತಕ್ಕೆ ಜೆ ಪಿ ನಗರದಲ್ಲಿ ಬಂದಿದ್ದೀವಿ. ಈಗ ನಾವು ಮೆಟ್ರೋ ಟಿಕೆಟ್ ಬುಕ್ ಮಾಡಿಕೊಂಡು ನಾವು ದಾಸರಳ್ಳಿ ಕಡೆಗೆ ಹೊರಡೋಣ. So this is nice. Today was almost good. Metro ticket book ಮಾಡ್ಕೊಂಡ್ಬಿಡ್ತೀನಿ ರೀ. ಸೊ ಇವತ್ತಿನ ದಿನ ಚೆನ್ನಾಗಿತ್ತು. ನೆಕ್ಸ್ಟ್ ನಾನು ಮೇಕಪ್ ಮಾಡ್ತೀನಿ. ನಾನು ನೆಕ್ಸ್ಟು ಮೇಕಪ್ ಕಿಟ್ ತಗೊಳಕ್ ಹೋಗ್ತಾ ಇದ್ದೀನಿ, ಅದನ್ನು ವಿಡಿಯೋ ಮಾಡ್ತೀನಿ, I will show. ಈಗ ನಾವು ಮೆಟ್ರೋ ಹತ್ತೋಣ, ಬನ್ನಿ ಹೋಗೋಣ ಮೆಟ್ರೋದಲ್ಲಿ.
ಸೊ ಅಲ್ಲಿಂದ ಮೆಟ್ರೋ ಹತ್ಕೊಂಡು ನಾವು ಮೆಟ್ರೋಲಿ ಕೂತ್ಕೊಂಡು ಸದ್ಯಕ್ಕೆ ಸೀಟಿತ್ತು ಜೆ ಪಿ ನಗರಲ್ಲಿ, ಆಗ ಕೂತ್ಕೊಂಡು ಬಂದೆ. ಅಲ್ಲಿ ನೋಡಿ ನಾಗಸಂದ್ರದಲ್ಲಿ ನವಿಲಿದೆ ಅಂತ ತೋರಿಸ್ತಿದ್ರು, ಅದಕ್ಕೆ ಇದನ್ನು ವೀಡಿಯೋ ಮಾಡಿದ್ದೆ.
ಹಸಿವು ಬಂದು ಅಷ್ಟರಲ್ಲಿ ನಮ್ಗೆ ಆಲ್ಮೋಸ್ಟ್ ನಿದ್ದೆ ಬಂದ್ಬಿಟ್ಟಿತ್ತು.
Six forty six. Okay, finally ನಾವು ಬನ್ನೇರುಘಟ್ಟ ಝೂ ಇಂದ ವಾಪಸ್ ಮನೆಗೆ ಬಂದಿದ್ದೀನಿ. ಝೂ ಅಲ್ಲಿ ಎಲ್ಲ ಪ್ರಾಣಿ ನೋಡಿಕೊಂಡು ನಂಗೆ ಎಲ್ಲ ಪ್ರಾಣಿಗಿಂತ ಸಿಂಹ ಹುಲಿ ಎರಡೇ ಇಷ್ಟ ಆಗಿತ್ತು. ಅದಕ್ಕೋಸ್ಕರ ಅದನ್ನು ನೋಡಿಕೊಂಡು ನಾನು ಮನೆಗೆ ಬಂದಿದ್ದೀನಿ. ಈಗ ನಾನು ಇನ್ನೂ ಸಿಂಹದ ಗುಂಗಲ್ಲೇ ಇದ್ದೀನಿ. ಅದಕ್ಕೆ ಪಾಪ ಬಿಸಿಲು ಅದ್ರ ಮುಖಕ್ಕೆ ಬೀಳ್ತಾ ಇದ್ದಿದ್ದು ನನ್ನ ಕಣ್ಣಿಗೆ ಈಗಲೂ ಬೀಳ್ತಾ ಇದೆ. ಆ್ಯಂಡ್ I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ನೀವು ನಿಮ್ಮನೆ ಚಿಕ್ಕ ಪುಟ್ಟ ಮಕ್ಕಳನ್ನೆಲ್ಲ ಕರ್ಕೊಂಡು ಝೂಗೆ ಹೋಗಿ, ಸಫಾರಿಗೆ ಹೋಗಿ, ಇಲ್ಲ ಝೂ ಅಲ್ಲೇ ತೋರಿಸ್ಕೊಂಡು ಪ್ರಾಣಿಗಳನ್ನ ತೋರಿಸ್ಕೊಂಡು ಒಂದಿನ ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಬನ್ನಿ. ಆ್ಯಂಡ್ I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಈಗಲೇ ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ನಿಮ್ಮ ಅಮೃತ ಯೂಟ್ಯೂಬ್ ಚಾನಲ್ನ ನೀವು ಮರಿಬೇಡಿ, ನಾನು ಮರೆಯಲ್ಲ. And thank you so much. Bye bye, meet you all in next vlog.